ನನ್ನ ಈ ಒಂದು ಡ್ರೆಸ್ನ ಕಲರ್ ಕಾಂಬಿನೇಷನ್ ತರ ಸ್ವಲ್ಪ ಡಿಫ್ರೆಂಟ್ ಆಗಿರುವಂತ ಕಲರ್ ಕಾಂಬಿನೇಷನ್ ನಮ್ಗೆ ಎಲ್ಲೂ ಕೂಡ ಸಿಗುತ್ತೆ. ಸೊ ಇದು ಆಕ್ಚುಲಿ ಯೆಜ್ಡಿಯ ಹೊಸ ಅಡ್ವೆಂಚರ್ ಅನ್ನೋ ಒಂದು ಬೈಕು. ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಇದು ಆಕ್ಚುಲಿ ಈಗಷ್ಟೇ ಲಾಂಚ್ ಆಗಿದೆ. ಅಂಡ್ ಇದರ ಹಳೆ ವರ್ಷ ನಾವೆಲ್ಲ ನೋಡಿದ್ದೀವಿ. ಇದ್ರಲ್ಲಿ ನಮಗೆ ಡಿಸೈನ್ ಅಲ್ಲಿ ತುಂಬಾ ಚೇಂಜಸ್ ಅವರು ಮಾಡಿದ್ದಾರೆ. ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ನಂಗೆ ಈ ಬೈಕ್ ಅಲ್ಲಿ ಇಷ್ಟ ಆಗಿರುವಂತಹ 5 ವಿಷಯಗಳನ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊದಲನೇ ವಿಷಯ ಯಾವುದು ಅಂದ್ರೆ ಇದ್ರ ಒಂದು ಡಿಸೈನ್ ಅಂತಾನೆ ಹೇಳ್ಬೇಕು. ಸೊ ಈ ಒಂದು ಬೈಕ್ ಈಗ ತುಂಬಾನೇ ಏಸ್ಥೆಟಿಕಲಿ ತುಂಬಾ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಸೊ ನಮಗೆ ಆ ಒಂದು ಬೈಕ್ ಅಲ್ಲಿ ಇದ್ದಂತಹ ಫ್ರಂಟ್ ಫ್ಯಾಶಿ ಏನಿತ್ತು ಅದಕ್ಕಿಂತ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿದೆ. ಇದರಲ್ಲಿ ಮೈನ್ ಆಗಿ ಆಗಿರುವಂತಹ ಚೇಂಜಸ್ ಯಾವ್ದಂದ್ರೆ ಒಂದು ಹೆಡ್ ಲ್ಯಾಂಪ್ ಸೆಟಪ್ ಅಂತ ಹೇಳ್ಬೋದು. ಈ ಒಂದು ಬೈಕ್ ಈಗ ನಮಗೆ dual LED head lamp setup ಜೊತೆ ಬರುತ್ತೆ. ಅಂಡ್ ನೀವು ಇಲ್ಲಿ ನೋಡ್ಬೋದು, ಒಂದು ಪ್ರೊಜೆಕ್ಟರ್ ಲ್ಯಾಂಪ್ ನಮಗೆ ಇಲ್ಲಿ ಸಿಗುತ್ತೆ. ಇದು ಹೈ ಬೀಮಿಂಗ್ ಎಲ್ಲ ಯೂಸ್ ಆಗುತ್ತಂತೆ. ಅಂಡ್ ಇಲ್ಲಿ LED head lamp ನಮಗೆ ಇಲ್ಲಿ ಇಟ್ಟಿದ್ದಾರೆ. ಅಂಡ್ DRL ಕೂಡ ನಮಗೆ ಇದರಲ್ಲೇ ಬರುತ್ತೆ. ಇನ್ನೊಂದು ವಿಷಯ ಏನು ಅಂದ್ರೆ ಈ ಒಂದು ಬೈಕ್ ನ ಈ ಒಂದು ಡಿಸೈನ್ ಎಲಿಮೆಂಟ್ ಇದೆಯಲ್ಲ, ಇದನ್ನ ಆಕ್ಚುಲಿ ನೋಡಿದ್ರೆ BMW ನ GS 1290 ನೋಡ್ದಂಗೆ ಅನ್ಸುತ್ತೆ. ಯಾಕಂದ್ರೆ ಆ ಒಂದು ಫ್ರಂಟ್ ಸೆಟಪ್ ಆ ರೀತಿ ಇದೆ. ಅಂಡ್ ಇದನ್ನ ಅದೇ ರೀತಿಯಾದಂತಹ ಒಂದು ಲುಕ್ ಕೊಡೋದಕ್ಕೆ ಯೂಸ್ ಮಾಡಿದ್ದಾರೆ. ಏನಿದನ್ನು ಕೂಡ ಸ್ವಲ್ಪ ತಲೆ ಉಪಯೋಗಿಸಿ ಕಮ್ಮಿ ಖರ್ಚಿಗೆ ಈ ಒಂದು ಬೈಕ್ ನವ್ರು ತಂದಿದ್ದಾರೆ ಅಂತ ಹೇಳ್ಬೋದು. ಸೊ ನಂಗೆ ಮೊದಲಿಗೆ ಇಷ್ಟ ಆಗಿರುವಂತ ವಿಷಯಗಳು ಇದು. ಅಂಡ್ ನೆಕ್ಸ್ಟ್ ಇದ್ರ ಒಂದು ವಿಂಡ್ಶೀಲ್ಡ್ ಅಂತ ಹೇಳ್ಬೋದು. ಈ ಒಂದು ವಿಂಡ್ಶೀಲ್ಡ್ ನ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಅಂದ್ರೆ ಬೇರೆ ಅಡ್ವೆಂಚರ್ ಬೈಕ್ ತರ ಅಷ್ಟೊಂದು ಮೆದುವಾಗಿಲ್ಲ ಅಂತ ಹೇಳ್ಬೋದು. ತುಂಬಾ ಗಟ್ಟಿಯಾಗಿರುವಂತ ಕ್ವಾಲಿಟಿ. ಸೊ ಹಾಗಾಗಿ ಎಷ್ಟೇ ಫಾಸ್ಟ್ ಆಗಿ ವಿಂಡ್ ಬಂದ್ರು ಕೂಡ ಅದು ಆಕ್ಚುಲಿ ನಿಮ್ಮ ತಲೆ ಮೇಲ್ಗಡೆನೆ ಹೋಗುತ್ತೆ, ನಿಮ್ಮ ಮುಖಕ್ಕೆ ಏನ್ ಬರಲ್ಲ. ಇನ್ನು ಇದನ್ನ ಆಕ್ಚುಲಿ ನಾವು ಇದು ಅಡ್ಜಸ್ಟ್ ಮಾಡ್ಕೊಬೋದು, ಸ್ವಲ್ಪ ಇದನ್ನ ಎಕ್ಸ್ಟೆಂಡ್ ಕೂಡ ಮಾಡ್ಕೊಬೋದು. ಅದಕ್ಕೆ ಬೇಕಾಗಿರೋ ಆಕ್ಸೆಸರೀಸ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದಿದ್ರ ಮತ್ತೊಂದು ಪ್ರಮುಖವಾದ ವಿಷಯ ಅಂತ ಹೇಳ್ಬೋದು. ಇನ್ನು ಡಿಸೈನ್ ಅಲ್ಲಿ ನಂಗೆ ಹೇಳ್ಬೇಕಾಗಿರುವಂತ ಮತ್ತೊಂದು ವಿಷಯ ಏನು ಅಂದ್ರೆ ಇದ್ರ ಒಂದು ಟ್ವಿನ್ LED tail lamp ಅಂತ ಹೇಳ್ಬೋದು. ಸೊ ಇದು ನೋಡಿದ್ರೆ ಯಾವ್ದೋ ಗಾಡಿ ಮಾಡಿಫಿಕೇಶನ್ ಮಾಡ್ದಂಗೆ ಅನ್ಸುತ್ತೆ ನಮಗೆ. ನೀವು ಇಲ್ಲಿ ನೋಡ್ಬೋದು, ಇದು ಆಕ್ಚುಲಿ ತುಂಬಾ ಕೂಲ್ ಆಗಿ ಕಾಣಿಸುತ್ತೆ. ನಾವು ಬೇರೆ ಬೇರೆ ಬೈಕಲ್ಲಿ ನೋಡಿದ್ವಿ, ಮಾಡಿಫಿಕೇಶನ್ ಎಲ್ಲ ಮಾಡಿ ಈ ರೀತಿಯಾದಂತಹ ಒಂದು ಫೀಚರ್ನೆಲ್ಲ ಅವ್ರು ತರ್ತಿದ್ರು. ಇದ್ರಲ್ಲಿ ಸ್ಟಾಕ್ ಅಲ್ಲೇ ಸಿಗುತ್ತೆ. ಸೊ ಹಾಗಾಗಿ ಹೈವೇಲೆಲ್ಲ ಹೋಗುವಾಗ ಒಂದ್ ಒಳ್ಳೆ ಥ್ರೋನು ಬರುತ್ತೆ, ಇದ್ರಲ್ಲಿ ತುಂಬಾ ವಿಸಿಬಿಲಿಟಿನೂ ಇರುತ್ತೆ. ಅಂಡ್ ಅದೇ ರೀತಿ ನಮಗೆ ಒಂದ್ ಒಳ್ಳೆ ಲುಕ್ ಕೂಡ ಇದು ಕೊಡುತ್ತೆ. ಸೊ ಅದೇ ರೀತಿ ನಂಗೆ ಇದ್ರಲ್ಲಿ ಇಷ್ಟ ಆಗಿರುವಂತಹ ಮತ್ತೊಂದು ವಿಷಯ ಯಾವುದು ಅಂದ್ರೆ ಇದರ ಒಂದು ಎಂಜಿನ್ ಅಂತ ಹೇಳ್ಬೋದು. ಈಗ ನಮಗೆ ಈ ಒಂದು ಬೈಕ್ ಅಲ್ಲಿ 334 cc alpha single cylinder engine ಬರ್ತಾ ಇದೆ. ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ 29.6 bhp power, ಅದೇ ರೀತಿ 29.6 NM ನ ಟಾರ್ಕ್ ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಹಾಗಾಗಿ ಇದೊಂದು ರೀತಿ ಸ್ಕ್ವೇರ್ ಅಂತ ಹೇಳ್ಬೋದು. ಸೊ ನೀವು ಎಲ್ಲೇ ಹೋದ್ರೂ ಕೂಡ ಒಂದು ಒಳ್ಳೆ ಪವರ್ ನಿಮಗೆ ಸಿಗುತ್ತೆ. ನಾವು ಹಿಮಾಲಯನ್ 411 ಕಂಪೇರ್ ಮಾಡೋದಾದ್ರೆ ಟಾರ್ಕ್ ಒಂದ್ 2-3 ಕಮ್ಮಿ ಇದ್ರೂ ಕೂಡ BHP ಸ್ವಲ್ಪ ಜಾಸ್ತಿ, ಒಂದು 5 BHP ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಹಾಗಾಗಿ ನಂಗೆ ಈ ಒಂದು ಇಂಜಿನ್ ತುಂಬಾ ಇಷ್ಟ ಆಯ್ತು. ಈ ಎಂಜಿನ್ ಅಲ್ಲಿ ಏನಾದ್ರು ಬದಲಾವಣೆ ಮಾಡಿದಾರೆ ಅಂತ ಹೇಳಿದ್ರೆ ಸಣ್ಣ ಪುಟ್ಟ ಟ್ವೀಕ್ ನೆಲ್ಲ ಮಾಡಿ 1 NM torque ಇದ್ರಲ್ಲಿ ಜಾಸ್ತಿ ಆಗಿದೆ ಅಷ್ಟೇ, ಬೇರೇನು ಬದಲಾವಣೆ ಅವ್ರು ಮಾಡಿಲ್ಲ. ಬಟ್ ಎಸ್ಥೆಟಿಕಲಿ ತುಂಬಾನೇ ಚೇಂಜಸ್ ಮಾಡಿದ್ದಾರೆ. ಸೊ ಇನ್ನು ನಂಗೆ ಈ ಒಂದು ಬೈಕ್ ಅಲ್ಲಿ ಇಷ್ಟ ಆಗಿರುವಂತಹ ಮತ್ತೊಂದು ವಿಷಯ ಯಾವುದು ಅಂದ್ರೆ ಇದರ ಒಂದು ಕಲರ್ಸ್ ಅಂತ ಹೇಳ್ಬೋದು. ನಮ್ಗೆ ಈ ಒಂದು ಬೈಕ್ 6 ಕಲರ್ ಅವೈಲೇಬಲ್ ಇದೆ. ಅಂಡ್ ಅದ್ರಲ್ಲಿ ನಂಗೆ ತುಂಬಾ ಇಷ್ಟ ಆಗಿರೋದು ಒಂದು ವೈಟ್ ಅಂಡ್ ಇನ್ನೊಂದು ಈ ಒಂದು ಗ್ರೀನ್ ಮತ್ತೆ ವೈಟ್. ಸೊ ಇದು ಆಕ್ಚುಲಿ ನೋಡಕ್ ತುಂಬಾನೇ ಒಂದು ಒಳ್ಳೆ ಲುಕ್ ಕೊಡುತ್ತೆ. ಅಂಡ್ ಇದು ತುಂಬಾ ರೇರ್ ಆಗಿರುವಂತ ಕಲರ್ ಅಂತ ಹೇಳ್ಬೋದು. ಬೈಕ್ ಅಲ್ಲಿ ನಮಗೆ ಆಕ್ಚುಲಿ ಗ್ರೀನ್, ಈ ರೀತಿಯಾದಂತಹ ಗ್ರೀನ್ ನ ನೋಡಕ್ ಸಿಗೋದು ತುಂಬಾನೇ ಕಮ್ಮಿ. ಅಂಡ್ ಅದ್ರ ಜೊತೆಗೆ ನಮಗೆ ಈ ಒಂದು ಡೀಕಲ್ ಏನಿದೆ ಇದು ಕೂಡ ನಮಗೆ ಗ್ರೀನ್ ಅಲ್ಲೇ ಬರೋದ್ರಿಂದ ಇದ್ರೊಂದು ಲುಕ್ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಇನ್ನೊಂದು ವಿಷಯ ಯಾವುದು ಅಂದ್ರೆ ನಂಗೆ ಇಷ್ಟ ಆಗಿರೋದು ಇದರ ಒಂದು ಎಕ್ಸಾಸ್ಟ್ ನೋಟ್ ಅಂತ ಹೇಳ್ಬೋದು. ತುಂಬಾ ಸ್ಮೂತ್ ಆಗಿರುವಂತಹ ಒಂದು ಕಿವಿಗೆ ಇಂಪು ಕೊಡುವಂತ ಒಂದು ರೀತಿಯಲ್ಲಿ ಎಕ್ಸಾಸ್ಟ್ ನ ಇದವರು ರೆಡಿ ಮಾಡಿದ್ದಾರೆ. ಜಸ್ಟ್ ನಾನು ನಿಮ್ಗೋಸ್ಕರ ತೋರಿಸ್ತೀನಿ ಅದನ್ನ ಹೇಗಿದೆ ಅಂತ.
ಸೊ ಈ ರೀತಿಯಾದಂತಹ ಒಂದು ಎಕ್ಸಾಸ್ಟ್ ನೋಟ್ ನ ಇದ್ರಲ್ಲಿ ಕೊಟ್ಟಿದ್ದಾರೆ. ನಾವು ಇದು ಯಾವಾಗ ನಮ್ಗೆ ತುಂಬಾ ಜಾಸ್ತಿ ಇಷ್ಟ ಆಗುತ್ತೆ ಅಂದ್ರೆ, ನಾನು ಲಾಸ್ಟ್ ಅಡ್ವೆಂಚರ್ ಬೈಕ್ ಓಡಿಸಿದಾಗ, ಯೆಜ್ಡಿ ಅಡ್ವೆಂಚರ್ ಓಡಿಸಿದಾಗ ಓವರ್ಟೇಕ್ ಮಾಡುವಾಗ ಒಂದು ಗೇರ್ ನ ಒಂದು ಡೌನ್ ಶಿಫ್ಟ್ ಮಾಡಿ ನಾವು ಹೋಗ್ತೀವಲ್ಲ, ಅವಾಗ ಓವರ್ಟೇಕ್ ಮಾಡ್ತೀವಲ್ಲ, ಆ ಒಂದು ಟೈಮಲ್ಲಿ ಮಾತ್ರ ಇದು ಸಖತ್ತಾಗಿರುವಂತ ಒಂದು ಫೀಲ್ ನ ಕೊಡುತ್ತೆ. ಹಾಗಾಗಿ ನಂಗೆ ಎಕ್ಸಾಸ್ಟ್ ನೋಟ್ ಇದರಲ್ಲಿ ತುಂಬಾನೇ ಇಷ್ಟ ಆಯ್ತು. ಸೊ ಕೊನೆಯದಾಗಿ ನಂಗೆ ಇದರಲ್ಲಿ ಹೇಳ್ಬೇಕಂತ ಮತ್ತೊಂದು ಇಷ್ಟ ಆಗಿರುವಂತ ವಿಷಯ ಯಾವ್ದು ಅಂದ್ರೆ ಇದೊಂದು ಪ್ರೈಸ್ ಅಂತ ಹೇಳ್ಬೋದು. ಆಕ್ಚುಲಿ ನಮಗೆ ಲಾಸ್ಟ್ ಅಡ್ವೆಂಚರ್ ಏನಿತ್ತು, ಲಾಸ್ಟ್ ಯೆಜ್ಡಿ ಅಡ್ವೆಂಚರ್ ಏನಿತ್ತು, ಅದು ನಮಗೆ 2.149 lakhs ಅಲ್ಲಿ ಸಿಗ್ತಾ ಇತ್ತು. ಅಂದ್ರೆ 2,14,900 ರೂಪಾಯಿ ಸಿಗ್ತಾ ಇತ್ತು. ಅಂಡ್ ಇವಾಗ ಇಷ್ಟೊಂದು ಚೇಂಜಸ್ ಮಾಡಿದ್ರು ಇದ್ರಲ್ಲಿ ಪ್ರೈಸ್ ಅಲ್ಲಿ ಯಾವುದೇ ರೀತಿ ಚೇಂಜ್ ಆಗಿಲ್ಲ. ಈ ಒಂದು ಬೈಕ್ ಕೂಡ ನಮಗೆ 2,14,900 ರೂಪಾಯಿಗೆ ಸಿಗುತ್ತೆ ಎಕ್ಸ್ ಶೋರೂಮ್ ಅಲ್ಲಿ. 1 ರೂಪಾಯಿನೂ ಕೂಡ ಜಾಸ್ತಿ ಮಾಡಿಲ್ಲ. ಅದ್ ನಂಗೆ ತುಂಬಾನೇ ಹಾರ್ಟ್ ಟಚ್ ಆಯ್ತು ಅಂತ ಹೇಳ್ಬೋದು. ಯಾಕಂದ್ರೆ ನಾವ್ ಆಕ್ಚುಲಿ ಬೈಕ್ ಎಲ್ಲ ತಗೊಳ್ಳೋರು ಅದನ್ನ ತುಂಬಾ ಕನ್ಸಿಡರ್ ಮಾಡ್ತೀವಿ ಪ್ರೈಸ್ ಅನ್ನ. ಅಂಡ್ ಇವರು ಇಷ್ಟೆಲ್ಲ ಚೇಂಜಸ್ ಮಾಡಿ ಆ ಒಂದು ಪ್ರೈಸ್ ನ ಅದೇ ಪ್ರೈಸ್ ಬಿಟ್ಟಿದ್ದಾರೆ ಅಂದ್ರೆ I mean. So ಇದಿಷ್ಟು ಹೊಸ ಅಡ್ವೆಂಚರ್ yezdi adventure ನ ಒಂದು ಟಾಪ್ ನಂಗೆ ಇಷ್ಟ ಆಗಿರೋಂಥ ವಿಷಯಗಳ ಬಗ್ಗೆ. ನಿಮಗೆ ಇದ್ರಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohandas signing off.